Sir, ನೀವು ಪರಿಸರದ ವಿಚಾರದಲ್ಲಿ ಸಾಕಷ್ಟು ಕಾರ್ಯಚಟುವಟಿಕೆಗಳನ್ನ ಮಾಡ್ಕೊತ ಬಂದಿದ್ದೀರಿ. ಇವತ್ತು ಪರಿಸರದ ವಿಚಾರಗಳು ಅಂತ ಬಂದಾಗ ಎಲ್ಲ ನಾಗಾಲೋಟ ಜಗತ್ತಿನಲ್ಲಿ, ವೈಜ್ಞಾನಿಕ ಜಗತ್ತಲ್ಲಿ ಇವತ್ತು ಜನರು ಮೊಬೈಲ್ ಅಂತ ಮಾಯಾ ಜಗತ್ತಿಗೆ ಮಾರು ಹೋಗಿದ್ದಾರೆ. ಈ ಪರಿಸರ ಜಾಗೃತಿಯ ಬಗ್ಗೆ ಜನರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು <clears throat> ಮೊದಲು ಪರಿಸರ, ನಾನು ಬಾಲ್ಯದಿಂದ ಓದುವಾಗಲೇ ನನಗೆ ಗುರುಗಳು ಹೇಳ್ತಕ್ಕಂಥ ಒಂದು ಸಂದೇಶದ ಮೂಲಕ ಮತ್ತು ಹೊರಗೆ ಸಮಾಜದಲ್ಲಿ ನಡೀತಕ್ಕಂಥ ಅನೇಕ ಒಂದು ಕಾರ್ಯಕ್ರಮಗಳ ನಾನು ಇನ್ಸ್ಪೈರ್ ಆಗಿ, ಜೊತೆಗೆ ನಾನು ಚಿತ್ರಕಲಾವಿದ ಆಗಿರೋದ್ರಿಂದ ನಾನು ಚಿತ್ರಗಳನ್ನು ನೈಸರ್ಗಿಕವಾಗಿ ಬರೆಯುವಂಥ ಆ ಸ್ಪರ್ಧೆಗಳಲ್ಲಿ ನಾನು ಮೊದಲು ಮೊದಲು ಭಾಗವಹಿಸ್ತಾ ಇದ್ದೆ. ಆ ಸ್ಪರ್ಧೆಗಳಲ್ಲಿ ಚಿತ್ರಕಲಾ ಈಗ ಪರಿಸರ ಬಗ್ಗೆ ಒಂದು ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಸ್ಪರ್ಧೆಗಳನ್ನಿಟ್ಟಾಗ ಆ ಚಿತ್ರಕಲೆಯಲ್ಲಿ ನಾನು ಪ್ರಥಮ ಬಹುಮಾನ ಈ ಥರ ಎಲ್ಲ ತೆಗೆದುಕೊಳ್ತಾ ಇದ್ದೆ. ನನಗೆ ಒಂದು ಮನುಷ್ಯನ ಮೇಲೆ ಏನೊಂದು ಪರಿಣಾಮ ಬೀರ್ತು ಅಂತಂತಂದರೆ, ಈ ಪರಿಸರ ಬರೀ ಚಿತ್ರದ ಮೂಲಕ ಮಾಡಿದರೆ ಸಾಧ್ಯ ಇಲ್ಲ. ಈ ಸ್ಪರ್ಧೆಗಳಲ್ಲಿ ನಾವು ವಿಜೇತರಾದ್ರೂ ಆ ಮೂಲಕ ಸರಿಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ಈ ನಡೀತಕ್ಕಂಥ ಒಂದು ಈ ಜಗತ್ತಿನ ನಾಗಾಲೋಟದಲ್ಲಿ ಮೊದಲು ಮೊದಲು ಮನುಷ್ಯನಿಗೆ ಬಹಳ ಈ ಪರಿಸರದಿಂದ ಬಹಳಷ್ಟು ಅನುಕೂಲತೆ ಇದೆ ಮತ್ತು ಗಾಳಿ ಬೇಕು, ನೀರು ಬೇಕು, ಬದುಕಲಿಕ್ಕೆ ಬಹಳಷ್ಟು ಈ ಪ್ರಕೃತಿಯಿಂದ ಸಿಗ್ತಕ್ಕಂಥದ್ದನ್ನು ನಾವು ಸರಿಯಾಗಿ ಉಳಿಸ್ಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಅದನ್ನೊಂದು ನಾನು ಮನಗಂಡು ಈ ಮೂಲಕ ನಾನು ಸಸಿ ನೆಡುವಂತಹ ಕೆಲಸವನ್ನು ನಾನು ಮಾಡ್ತಾ ಬಂದೆ. ಇವತ್ತು ಸುಮಾರು ಒಂದು 400ಕ್ಕಿಂತ ಹೆಚ್ಚು ಇವತ್ತು ಸಸಿಗಳನ್ನು ನೆಟ್ಟು ಆ ಮರಗಳಾಗಿ ಬೆಳೆಯುವಲ್ಲಿ ನಾನು ಬಹಳಷ್ಟು ಪರಿಶ್ರಮ ಪಟ್ಟಿದ್ದೇನೆ. ಅದು ಒಂದು ನನಗೆ ಬಹಳ ಮನಸ್ಸಿಗೆ ಒಂದು ಖುಷಿ ನೀಡ್ತಕ್ಕಂಥ ಒಂದು ಕೆಲಸ ಆಗಿದೆ. ಮತ್ತು ಈಗ ನಾವು ಎಲ್ಲರೂ ಕೂಡ ಈ ಪ್ರಕೃತಿಯಲ್ಲಿ ಈ ಗಿಡ ಮರಗಳನ್ನು ಬೆಳೆಸುವುದರಿಂದ ಮನುಷ್ಯನ ಒಂದು ಬದುಕಿಗೆ ಅನುಕೂಲ ಆಕತಿ. ಮತ್ತು ರೈತರು ಇವತ್ತು ಬೆಳೆ ಬೆಳೆಯೋದರ ಜೊತೆಗೆ ಇವತ್ತು ತೋಟಗಾರಿಕೆ ಬೆಳೆಗಳನ್ನು ಬೆಳೆಯೋದ್ರಿಂದ ಈ ಪ್ರಕೃತಿಗೆ ಒಂದು ಒಳ್ಳೆಯ ರೈತರಿಗೆ ಆದಾಯ ಮೂಲಕ ಒಂದು ಪ್ರಕೃತಿಯನ್ನು ಶುಚಿಯಾಗಿ ಇಡಲು ಒಂದು ಯೋಗ್ಯವಾಗಿರ್ತಕ್ಕಂಥ ಒಂದು ಇದನ್ನು ಕೂಡ ಆಗುತ್ತೆ ಅಂತಂದು ಹೇಳ್ಬೋದು. ಮತ್ತು ಮುಂದೆ ನಾವು ಈ ಪರಿಸರಕ್ಕೆ ಹಿಂದೆ ಮರಗಳು ಬಹಳಷ್ಟು ಜನರಿಗೆ ಬೇಕಾಗಿರೋದ್ರಿಂದ ಈ ನಾಗರಿಕತೆಗೆ ಮುಂದುವರಿಯತಕ್ಕಂಥ ನಾಗರಿಕತೆಗೆ ಬೇಕಾಗಿರೋದ್ರಿಂದ ಮರಗಳನ್ನು ಕಟ್ ಮಾಡಿ ಬಹಳಷ್ಟು ಉಪಯೋಗಕ್ಕೆ ಮನೆಗೆ ಬೇಕಾಗಿರುವಂತಹ ಉಪಕರಣಗಳನ್ನು ಬಳಸ್ಕೊಳ್ತಾ ಇದ್ದರು. ಈಗ ಹಾಗೆಲ್ಲ, ಈಗ ಮುಂದುವರೆದಿರುವ ಜಗತ್ತಿನಲ್ಲಿ ಇವತ್ತು ಮರಗಳು ಕಡಿಯುವುದನ್ನು ಬಿಟ್ಟು ಮತ್ತು ಇವತ್ತು ಅಲ್ಯೂಮಿನಿಯಂ ಅಂತಹ ಲೋಹಗಳ ಮೂಲಕ ಇವತ್ತು ವಿಂಡೋ ಈ ಥರ ಒಂದು ರಚನೆಯೊಳಗೆ ಜನರು ಇದ್ದಾರೆ. ಅದು ಒಂದು ಖುಷಿ ಪಡ್ತಕ್ಕಂಥ ವಿಚಾರ. ಹಾಗಾಗಿ ಇವತ್ತು ಮರಗಳ ರಕ್ಷಣೆ ಕೂಡ ಆಗ್ತಾ ಇದೆ. ಅದ್ರ ಜೊತೆಗೆ ನಾವು ಅದನ್ನು ಆ ಮರಗಳನ್ನು ಬೆಳೆಸ್ಕೊಂಡು ಈ ಮುಂದಿನ ಪೀಳಿಗೆಗೆ ನಾವು ಅದನ್ನು ಬಳುವಳಿಯಾಗಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕು ಅಂತಂದು ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಜೊತೆಗೆ ನಿಮಗೆ ಪರಿಸರ ಕಾಳಜಿ ನೋಡಿಕೊಂಡು, ಆಮೇಲೆ ನೀವು ಕೆಲವು ಅನೇಕ ಸಾಮಾಜಿಕ ಚಟುವಟಿಕೆ ನೋಡಿಕೊಂಡು ಜಿಲ್ಲಾಡಳಿತ, ಹಾವೇರಿ ಜಿಲ್ಲಾಡಳಿತ ನಿಮ್ಮನ್ನು ಗುರುತಿಸಿ ಪ್ರಶಸ್ತಿ ಸಹಿತ ನೀಡ್ತಾ, ಅವಾಗ ಏನು ಅನಿಸ್ತು ನಿಮಗೆ?
ನನಗೆ ಬಹಳ ಒಂದು ಖುಷಿ ಅನಿಸ್ತಾ ಇದೆ. ಇವತ್ತು ನಾ ಮಾಡಿರುವಂಥ ಕೆಲಸ ನಮ್ಮ ಗ್ರಾಮದಲ್ಲಿ, ನಜೀಕ್ ಲಕ್ಮಾಪುರ ಅಂತ ಗ್ರಾಮದಲ್ಲಿ ಗುರುತಿಸುವಂಥ ಕೆಲಸ ನಿಮ್ಮಂಥ ಅನೇಕ ಮೀಡಿಯಾಗಳು ಕೂಡ ನಮಗೆ ಮಾಡಿದೆವು. ಇವತ್ತು ಪಕ್ಕೀರೇಶ ಅಂತ ಒಂದು ಯುವಕ ಈ ಥರ ಒಂದು ಪ್ರಕೃತಿ ಒಳಗೆ ಗಿಡ ಮರಗಳನ್ನು ಬೆಳೆಸ್ತಾ ಇದ್ದಾನೆ ಅನ್ನೋದು ಒಂದು ನೋಡ್ಕೊಂಡ್ಬಿಟ್ಟು ಇವತ್ತು ಅನೇಕ ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸ ಈ ಮಾಧ್ಯಮದ ಮೂಲಕನೂ ಆಯಿತು. ಆ ಮಾಧ್ಯಮದ ಮೂಲಕ ಇವತ್ತು ಸರ್ಕಾರಕ್ಕೆ ಗಮನಕ್ಕೆ ಬಂದಾಗ ನನಗೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪ್ರಶಸ್ತಿನೂ ಕೂಡ ನನಗೆ ಬಂದಿದೆ ಅನ್ನೋದು ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಸರ್, ಈಗ ನೀವು ಜೊತೆಗೆ ಜೊತೆಗೆ ಸಮಾಜದ ಕೆಲವು ಜವಾಬ್ದಾರಿ ಕೆಲಸಗಳನ್ನು ನಿರ್ವಹಿಸ್ತಾ ಇದ್ದೀರಿ. ಜೊತೆಗೆ ಅನೇಕ ಇನ್ನೊಂದಿಷ್ಟು ಜಾಗೃತ ಹೆಚ್ಚು ಹೆಚ್ಚು ಆಶಾದಾಯಕರಾಗಿದ್ದೀರಿ. ಮುಂದೆ ಏನು ಸಮಾಜಕ್ಕೆ ಸಂದೇಶ ಕೊಡ್ತೀರಿ ಅಂತ?
ಇವತ್ತು ನಾನು ಈ ಒಂದು ನನ್ನ ಒಂದು ಜೀವನದಲ್ಲಿ ನಾನು ಮೊದಲೆಲ್ಲ ಕಲಿಯುವಂತಹ ಸಂದರ್ಭದಲ್ಲಿ ಈ ಥರದ ಒಂದು ವಿಷಯಗಳನ್ನು ಕಲಿಯೋದ್ರ ಜೊತೆಗೆ ಮತ್ತು ಈ ಪರಿಸರದ ಬಗ್ಗೆ ನಾನು ಅರಿವು ಮೂಡಿಸಿಕೊಂಡು ಇವತ್ತು ಪರಿಸರವನ್ನು ನಾವು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶನೂ ಇಟ್ಟುಕೊಂಡು ಇವತ್ತು ಸಮಾಜದಲ್ಲಿ ಅನೇಕ ಈಗ ನಾನು ಕಾಂಗ್ರೆಸ್ ಸೇವಾದಳ ಜಿಲ್ಲಾ ಅಧ್ಯಕ್ಷನಾಗಿ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಸಮಾಜ ಇವತ್ತು ಅವನು ಮಾಡ್ತಕ್ಕಂಥ ನಾವು ಮಾಡ್ತಕ್ಕಂಥ ಒಂದು ಕಾರ್ಯಗಳನ್ನು ನೋಡಿಬಿಟ್ಟು ಇವತ್ತು ಕಾರ್ಯದರ್ಶಿ ಅನ್ನೋದು ಒಂದು ಹುದ್ದೆಯನ್ನು ಕೊಟ್ಟಿದ್ದಾರೆ. ಇವತ್ತು ಸಮಾಜದಲ್ಲಿ ಇವತ್ತೇ ಎಲ್ಲ ಸಾಮಾಜಿಕವಾಗಿ ಜನರಿಗೆ ಆಗ್ತಕ್ಕಂಥ ಒಂದು ಒಳಿತಿಗಾಗಿ ನಾನು ಯಾವುದೇ ಕಾರಣಕ್ಕೂ ಯಾವುದೇ ರಾಜಿ ಇಲ್ಲದೆ ಕೆಲಸ ಮಾಡ್ತೇನೆ ಅಂತಂದು ಮೂಲಕ
ತಮ್ಮ ಹೆಸರು ಸರ್?
ಫಕೀರೇಶ್ ಸಿದ್ದಪ್ಪ ಹುಳಿಗು.